ನನಗೆ ತಾಯಿ ಪ್ರೀತಿ, ತಂದೆ ಪ್ರೀತಿ ನನಗೆ ಇರಲಿಲ್ಲ. ಆಮೇಲೆ ನನಗೆ ಕಟಿಂಗ್ ಮಾಡಿಸ್ತಾ ಮಾಡಿಸ್ತಾ ಇರುವಾಗ ಏನಾಯ್ತಂದ್ರೆ, ಈ ಕತ್ರಿ ಸುಳಿಗೆ ನೆತ್ತಿಗೆ ಹಾಕ್ಬಿಟ್ಟಿದೆ ಕಟಿಂಗ್ ಮಾಡಿಸ್ತಾ ಇರುವಾಗ. ಅದು ಸಪ್ಟಿಕ್ ಗಾಯ ಆಗಿ ಹುಳ ಬಿದ್ಬಿಡ್ತು. ನನ್ನ ತಾಯಿಯವರು ಏನ್ ಮಾಡ್ತಾರೆ, ಹಿಂಗೆ ತೊಡೆ ಮೇಲೆ ಮಲಸ್ಕೊಂಡು ಒಂದೊಂದೇ ಹುಳಗಳನ್ನು ತೆಗಿತಾ ಇದ್ರು. ಇವನಷ್ಟಿದ್ದಾಗ ನಮ್ಮ ತಾಯಿ ತೀರೋದು. ಅವಾಗ ಒಂದೊಂದೇ ಹುಳಗಳನ್ನು ತೆಗಿತಾ ಇದ್ರು. ಅಯ್ಯೋ ನನ್ನ ಮಗ ಸತ್ತೋಗ್ತಾನ ಅಂತ ತಪ್ಕೊಂಡು ಅಳ್ತಾ ಇದ್ರು. ನಾನು ಎತ್ಕೊಂಡು ಆಸ್ಪತ್ರೆಗೆ ಹೋಗಿದ್ರು, ಎಲ್ಲ ಒಂದು ಸಣ್ಣ ಡ್ರಾಪ್ ಹಾಕಿದ್ರು, ಎಲ್ಲ ಹುಳಗಳು ಹೊರಗೆ ಬಂತು. ದೇವರಿಗೆ ಸ್ತೋತ್ರವಾಗಲಿ. ಸಮಾಧಾನ ಇರಲಿಲ್ಲ, ಶಾಂತಿ ಇರಲಿಲ್ಲ, ನೆಮ್ಮದಿ ಇರಲಿಲ್ಲ. ಆಮೇಲೆ ಊಟಕ್ಕೂ ಬಹಳ ಕಷ್ಟ, ಬಹಳ ಪರಿಸ್ಥಿತಿ ನಮ್ಮ ಲೈಫ್ನಲ್ಲಿ. ಆ ತರ ಇದ್ದಂತ ಸಮಯದಲ್ಲಿ ಇದು ತುಂಬಾ ದೊಡ್ಡದಾಗುತ್ತೆ. ಆದ್ರೆ ನಾನು ಶಾರ್ಟ್ ಆಗಿ ದೇವರ ವಾಕ್ಯಕ್ಕೆ ನಾನು ಹೇಳ್ತಾ ಇದ್ದೀನಿ. ದೇವರು ಮಾಡಿದ ಉಪಕಾರ ನಾವು ಎಂದಿಗೂ ಮರಿಬಾರದು. ದೇವರಿಗೆ ಮಹಿಮೆ ಆಗಲಿ, ಸ್ತೋತ್ರ. ನಾನು ದೇವರು ಇಲ್ಲ ಈ ಭೂಮಿಯಲ್ಲಿ, ಎಲ್ಲ ಶೂನ್ಯ, ಎಲ್ಲ ಸುಳ್ಳು ಅಂತ ಅನ್ಕೊಂಡು ನಾನು ಸೂಸೈಡ್ ಮಾಡ್ಕೊಳಕ್ ಹೋಗ್ತಾ ಇದ್ದೆ. ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ, ಈ ತಮ್ಮನಷ್ಟಿದ್ದಾಗ, ಈ ಮಗನಷ್ಟಿದ್ದಾಗ ತಾಯಿ ತೀರೋದ್ರು. ನಮ್ ಚಿಕ್ಕಮ್ಮವರು ನಮ್ಮನ್ನು ಸಾಕಿದ್ರು, ಅವರೇ ನಮ್ಮನ್ನು ಸಾಕಿ ದೊಡ್ಡವರಾಗಿ ಮಾಡಿದ್ರು. ಊರಿನ ಜನ ಎಲ್ಲ ನಮ್ಮ ತಾಯಿ ಹೆಣವನ್ನ ಮಣ್ಣು ಮಾಡಿ ಬಂದ್ಮೇಲೆ ನನ್ನನ್ನು, ನನ್ನ ಅಕ್ಕ ಮತ್ತೆ ನನ್ನ ಅಣ್ಣ ಮೂವರ್ನ ನಮ್ಮನ್ನು ಹೀಗೆ ನಿಲ್ಲಿಸಿ ತುಂಬಾ ಜನರನ್ನು ಕೇಳಿದ್ರು, ಯಾರು ಸಾಕ್ತೀರಿ ಇವ್ರನ್ನ, ಯಾರು ಸಾಕ್ತೀರಿ ಅಂತ. ಒಬ್ರು ಬರ್ಲಿಲ್ಲ ಮುಂದೆ ಸಾಕ್ಲಿ. ಅದಕ್ಕೆ ಹೇಳೋದು ಬಂಧುಗಳೆಲ್ಲ ವೇಸ್ಟ್, ಇರೋತನ ಅಷ್ಟೇ ಮಾ, ಯಾರಿಗೂ ಯಾರಾಗಲ್ಲ, ದೇವರೊಬ್ರೆ. ಆ ಟೈಮ್ನಲ್ಲಿ ದೇವರಿಗೆ ಸ್ತೋತ್ರವಾಗಲಿ, ಯಾರು ನಮ್ಮನ್ನು ಸಾಕ್ಲಿಕ್ಕೆ ಮುಂದೆ ಬರ್ಲಿಲ್ಲ ನಮ್ಮ ರಿಲೇಷನ್ ಅವರು. ಅವಾಗ ನಮ್ಮ ತಾಯಿಯವರು, ತಂಗಿ ಅವರು ಇಡೀ ದೈವದಲ್ಲಿ, ಅಂದ್ರೆ ಇಡೀ ಜನರ ಮಧ್ಯದಲ್ಲಿ ನಮ್ಮ ತಾಯಿಯವರು ಕೈ ಎತ್ತಿದ್ರು, ನಾನು ನನ್ನ ಅಕ್ಕನ ಮಕ್ಕಳನ್ನು ಸಾಕ್ತೀನಿ ಅಂತ. ಅವ್ರು ನಮ್ಮನ್ನು ಸಾಕಿದ್ರು, ದೊಡ್ಡವರಾಗಿ ಮಾಡಿದ್ರು. ನಾನು ಚಿಕ್ಕ ವಯಸ್ಸಿನಲ್ಲಿ ಅಂದ್ರೆ ದೇವರ ಬಗ್ಗೆ ನನಗೆ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ಹಂಗಾಗಿ ನಾನು ಲೋಕದಲ್ಲಿ ತುಂಬಾ ಕೆಟ್ಟೋಗ್ಬಿಟ್ಟೆ ನಾನು ಹೋಲಿಪಟ್ಟಿಗಳು. ಯಾಕಂದ್ರೆ ಮೊದಲೇ ತಾಯಿ ಪ್ರೀತಿ ನಾನು ನೋಡಿಲ್ಲ, ತಂದೆ ಪ್ರೀತಿ ನಾನು ನೋಡಿಲ್ಲ. ಹಾಗಾಗಿ ಹುಡುಗರ ಜೊತೆಗೆ ಹಂಗೆ ಗೋಲಿ ಗಜ್ಗ ಹಿಂಗೆ ಆಡಕ್ಕೆ ಹೋಗ್ತಾ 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 ಇರುವಾಗ ಅವ್ರು ಏನೇನು ಮಾಡ್ತಾರೋ ಅದನ್ನೆಲ್ಲ ಕಲಿಸ್ತಾ ಇದ್ರು. ಸೇದೋದು ಕಲಿಸಿದ್ರು, ಕುಡಿಯೋದು ಕಲಿಸಿದ್ರು, ಜೂಜಾಡೋದು ಕಲಿಸಿದ್ರು, ಕಳ್ಳತನ ಮಾಡೋದು ಕಲಿಸಿದ್ರು. ಅವ್ರು ಅಷ್ಟು ದೂರ ನಿಂತ್ಕೊಳ್ಳೋದು, ನಾನು ಹೋಗಿ ಕಳ್ಳತನ ಮಾಡೋದು, ಹಿಂಗೆಲ್ಲ ಕಲಿಸಿದ್ರು. ಹೀಗೆಲ್ಲ ಆಮೇಲೆ ರೌಡಿಸಂ ತರ ಕಲಿಸಿದ್ರು. ಏನಪ್ಪಾ ಹಿಂಗೆ ರೌಡಿಸಂ ಅಂದ್ರೆ, ಈ ಜಗಳಕ್ಕೆ ಒಬ್ರು ಏನಾದ್ರೂ ಜಗಳ ಆಡ್ತಾ ಇದ್ರು ಅಂದ್ರೆ ಅವ್ರನ್ನ ನಾವು ಹೊಡೆಯಬೇಕು, ಅವ್ರನ್ನ ಬಡಿಬೇಕು, ಗುಂಪು ಕಟ್ಕೊಂಡು ಹೋಗ್ಬೇಕು. ನಮಗೆ ಏನ್ ಗೊತ್ತಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ. ಆದ್ರೆ ಅವ್ರ ಜೊತೆ ಸುಮ್ನೆ ಕರ್ಕೊಂಡು ಹೋಗ್ಬಿಡ್ತಿದ್ರು. ಅವ್ರು ನನಗೆ ಹೇಳ್ಕೊಡ್ತಿದ್ರು, ಬ್ಲೇಡ್ ಇಂತಲ್ಲಿ ಇಡಬೇಕು, ತುಂಡು ಬ್ಲೇಡ್ ಇಲ್ಲಿ ಇಟ್ಕೋಬೇಕು, ಈಗ ಮಾಡ್ಕೋಬೇಕು, ಯಾರಿಗ್ ಕಾಣ್ಲಾರ್ದಾಗೆ ಜಗಳದಲ್ಲಿ ಹಿಂಗೆ ಹೊಡೆದು ಬರಬೇಕು ಅಂತ ಹಿಂಗೆಲ್ಲ ಹೇಳ್ಕೊಡ್ತಿದ್ರು. ನೋಡ್ರಿ, ಜನ ಹಾಳು ಮಾಡೋದು ತುಂಬಾ ಜನ. ಹೀಗೆ ನನ್ನ ಜೀವನದಲ್ಲಿ ತುಂಬಾ ನನ್ನ ಕೆಡಿಸ್ಬಿಟ್ರು. ನನಗೆ ದೇವ್ರ ಬಗ್ಗೆ ಗೊತ್ತಿಲ್ಲ, ಒಂದೇದು ದೇವರು ಇದಾನ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಅಷ್ಟು ನಾನು ನಾಸ್ತಿಕನಾಗಿದ್ದೆ. ನಾಸ್ತಿಕನಂದ್ರೆ ದೇವರು ಇಲ್ಲ ಬಿಡು ಅಂತ. ಆ ರೀತಿಯಲ್ಲಿ ಇದ್ದಾಗ ನನಗೆ ಒಂದು ದಿನ ಸೂಸೈಡ್ ಮಾಡ್ಕೊಳಕ್ ನಾನು ಹೋಗ್ತಾ ಇದ್ದೆ. ಸೂಸೈಡ್ ಮಾಡ್ಕೋಬೇಕು, ನಾನು ಸಾಯ್ಬೇಕು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು, ಹೆಂಗಾದ್ರೂ ಮಾಡಿ ಸಾಯ್ಬೇಕಂತೇಳಿ ಹೋಗ್ತಿದ್ದಾಗ ಒಬ್ರು ಯೇಸು ಕ್ರಿಸ್ತನ ಬಗ್ಗೆ ನನಗೆ ಹೇಳಿದ್ರು. ಯೇಸು ಕ್ರಿಸ್ತನಿಗೆ ಬೈದೆ ನಾನು, ದೂಷಣೆ ಮಾಡಿದೆ. ಏನ್ ದೂಷಣೆ ಅಂದ್ರೆ, ದೇವರು ಇದ್ದಿದ್ರೆ ನಮ್ಮ ತಾಯಿ ಸಾಯ್ತಿರ್ಲಿಲ್ಲ, ನಮ್ಮ ತಾಯಿರು ಸತ್ತೋದ್ರಲ್ಲ, ನಮ್ಮ ತಾಯಿಯನ್ನ ಯಾವ ದೇವರು ಕೂಡ ಉಳಿಸ್ಲಿಲ್ಲ, ನಾವು ಏನೇನೋ ಮಾಡಿದ್ವಿ, ಆದ್ರೆ ಯಾವುದು ಕೂಡ ಫಲ ಕಾಣ್ಲಿಲ್ಲ, ನಮ್ಮ ತಾಯಿ ಸತ್ತೋದ್ರು, ನೀನ್ ದೇವ್ರ ಬಗ್ಗೆ ಯೇಸುವಿನ ಬಗ್ಗೆ ಹೇಳಕ್ ಹೋಗ್ಬೇಡ ಅಂತ ನಾನು ಕೇರ್ಲೆಸ್ ಮಾಡಿದೆ. ಒಂದೇ ಮಾತು ಹೇಳಿದ್ರು, ಸತ್ಯ ನಾನು ನಿನಗೆ ಹೇಳ್ತಾ ಇದ್ದೀನಿ, ನಿನಗೆ ಒಳ್ಳೇದು ಅನ್ಸಿದ್ರೆ ನಂಬು, 6 ತಿಂಗಳು ಅಷ್ಟೇ ನೀನ್ ನಂಬಿ ನೋಡು. ನನಗೆ 6 ತಿಂಗಳು ಟೈಮ್ ಕೊಟ್ಟರು, ನೀನು 6 ತಿಂಗಳು ನಂಬಿ ನೋಡು ಅಂತ. ಯೇಸು ಸ್ವಾಮಿನ 6 ತಿಂಗಳು ನಾನು ನಂಬಿದೆ. ನಿಜವಾಗ್ಲೂ ದೇವರಿಗೆ ಸ್ತೋತ್ರವಾಗ್ಲಿ, 6 ತಿಂಗಳು ಜಾಸ್ತಿ ದೊಡ್ಡ ಬಹಳ ದೂರ ಆಯ್ತು. ಅದ್ರ ಒಳಗಡೆನೆ ಸತ್ಯ ಏನಂತ ನನಗೆ ಗೊತ್ತಾಯ್ತು. ದೇವರನ್ನು ನಂಬಿದೆ ನಾನು, ಯೇಸು ಸ್ವಾಮಿ ನಂಬಿದೆ. ದೇವರಿಗೆ ಸ್ತೋತ್ರವಾಗ್ಲಿ. ಸ್ವಲ್ಪ ದಿನ ಮನೆಯಲ್ಲಿ ಬಹಳ ಪ್ರೀತಿ ಮಾಡಿದ್ರು. ಅನಂತರ ಯೇಸು ಸ್ವಾಮಿ ನಂಬಿದಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಪಡಿಸಿದ್ರು. ನಾನು 2000 ಇಯರ್ ಅಲ್ಲಿ, 2000 ಇಸ್ವಿಯಲ್ಲಿ ಯೇಸು ಸ್ವಾಮಿ ನಂಬಿದೆ. ನಂಬಿದಾಗ ಮನೆಯಲ್ಲಿ ಸಿಕ್ಕಾಪಟ್ಟೆ ಹಿಂಸೆ ಪಡಿಸಿದ್ರು, ತುಂಬಾ ಹೊಡೆದ್ರು. ಯಾರು ನನ್ನ ಸಾಕಿದ್ರಲ್ಲ ಆ ಅಮ್ಮ ಹೊಡೆದ್ರು, ನಮ್ಮ ಅಣ್ಣ ಹೊಡೆದ್ರು, ಅಕ್ಕ ಹೊಡೆದ್ರು, ಸಿಕ್ಕಾಪಟ್ಟೆ ಬೈದ್ರು, ನಾನು ಹೊಡೆದ್ರು, ಹಿಂಸೆ ಪಡಿಸಿದ್ರು. 2 ಸಾರಿ ಕುತ್ತಿಗೆ ಹಿಚ್ಕಿದ್ರು ನನ್ನ ಸ್ವಂತ ಅಕ್ಕನೇ, ನೀನ್ ಇರ್ಬೇಡ, ನೀ ಸತ್ತೋಗು, ನೀನ್ ಯೇಸು ಸ್ವಾಮಿ ನಂಬಿದಿ ಅಂತ ಬಹಳ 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 ಹಿಂಸೆ ಪಡಿಸಿದ್ರು. ಊಟಕ್ಕೋಸ್ಕರ ಕೂಡ ನಾನು ಬಹಳ ಕಷ್ಟ ಪಡ್ತಾ ಇದ್ದೆ. ಆಮೇಲೆ ರೊಟ್ಟಿ ಕೂಡ ನನಗೆ ತಿನ್ಲಿಕ್ಕೆ ಇಲ್ದಾಗ ಅಥವಾ ಆಹಾರ ತಿನ್ಬೇಕಂದ್ರೆ ಮನೆಯಲ್ಲಿ ಖರ್ಚಿನ ತರ ನಾನು ಹಿಂಗೆ ಜೋಬ್ನಲ್ಲಿ ಇಟ್ಕೊಂಡು ಹೊರಗಡೆ ಹೋಗಿ ಊಟ ಮಾಡ್ತಾ ಇದ್ದೆ ಅಂತ.